ನಮಸ್ತೆ ವೀಕ್ಷಕರೇ, ವೈದಿಕ ಕ್ಯಾಲೆಂಡರ್ ಪ್ರಕಾರ ಇಂದು ಅಂದರೆ 23 ನವೆಂಬರ್ 2024ರಂದು ರಾತ್ರಿ 7:27ಕ್ಕೆ ಚಂದ್ರನು ಮಾಘ ನಕ್ಷತ್ರದಿಂದ ಹೊರಬಂದು ಪೂರ್ವ ಫಾಲ್ಗುಣಿಗೆ ಸಾಗುತ್ತಾನೆ. ಶುಕ್ರನನ್ನು ಪೂರ್ವ ಫಾಲ್ಗುಣಿ ನಕ್ಷತ್ರದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಪ್ರೀತಿ, ಸಂಪತ್ತು, ಆಕರ್ಷಣೆ ಮತ್ತು ಸೌಂದರ್ಯವನ್ನು ನೀಡುತ್ತದೆ. 24 ನವೆಂಬರ್ 2024ರ ಭಾನುವಾರ ರಾತ್ರಿ 10:16ರವರೆಗೆ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಚಂದ್ರದೇವರು ಇರುತ್ತಾರೆ. ಈ ಬಾರಿ ಚಂದ್ರನ ಸಂಚಾರವು ಯಾವ ರಾಶಿಯವರಿಗೆ ಅದೃಷ್ಟವಾಗಲಿದೆ ಎಂದು ತಿಳಿಯೋಣ. ಮೇಷರಾಶಿಯ ದುಡಿಯುವ ಜನರ ನಾಯಕತ್ವದ ಸಾಮರ್ಥ್ಯ ಹೆಚ್ಚುತ್ತದೆ. ಅಲ್ಲದೆ ಕೆಲಸದ ಸ್ಥಳದಲ್ಲಿ ಗೌರವ ಹೆಚ್ಚಾಗುತ್ತದೆ. ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ತಮ್ಮ ವೃತ್ತಿ ಜೀವನದ ಬಗ್ಗೆ ನಡೆಯುತ್ತಿರುವ ಗೊಂದಲಗಳು ಶಾಂತವಾಗುತ್ತವೆ. ನಂತರ ಅವರು ಮಾನಸಿಕವಾಗಿ ಶಾಂತ ಮತ್ತು ಸ್ಥಿರತೆಯನ್ನು ಅನುಭವಿಸುತ್ತಾರೆ. ಅಂಗಡಿಕಾರರ ಆದಾಯದಲ್ಲಿ ಗಣನೀಯ ಏರಿಕೆಯಾಗುವ ಸಾಧ್ಯತೆ ಇದೆ. ವ್ಯಾಪಾರ ಪ್ರವಾಸಗಳು ಮೇಷರಾಶಿಯ ಜನರಿಗೆ ಆಸಕ್ತಿಯಾಗಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ನಡೆಯುತ್ತಿರುವ ವಿವಾದಗಳು ಬಗೆಹರಿಯುತ್ತವೆ. ಸ್ನೇಹಿತರೊಂದಿಗೆ ಎಲ್ಲೋ ಹೊರಗೆ ಹೋಗಲು ಯೋಜನೆಗಳನ್ನು ಮಾಡಬಹುದು. ತುಲಾ ರಾಶಿಯವರು ವೃತ್ತಿ ಜೀವನದಲ್ಲಿ ಹೊಸ ಎತ್ತರವನ್ನು ತಲುಪುವ ಸಾಧ್ಯತೆ ಇದೆ. ವ್ಯಾಪಾರ ಪಾಲುದಾರಿಕೆಗಳು ತುಲಾ ರಾಶಿಯವರಿಗೆ ಲಾಭದಾಯಕವೆಂದು ಸಾಬೀತುಪಡಿಸುತ್ತದೆ. ಆದಾಯ ಹೆಚ್ಚಲಿದೆ. ಅಂಗಡಿಯವರು ಬೇರೆ ಯಾವುದಾದರೂ ಮೂಲದಿಂದ ಇದ್ದಕ್ಕಿದ್ದಂತೆ ಹಣವನ್ನು ಪಡೆಯಬಹುದು. ಉದ್ಯಮಿಗಳ ಬಾಕಿ ಉಳಿದಿರುವ ಕೆಲಸಗಳು ಶೀಘ್ರದಲ್ಲೇ ಪೂರ್ಣಗೊಳ್ಳಬಹುದು. ಸಂಗಾತಿಯೊಂದಿಗಿನ ಸಂಬಂಧವು ಮಧುರವಾಗಿರುತ್ತದೆ. ವಯೋವೃದ್ಧರು ನೆಗಡಿ, ಕೆಮ್ಮು ಮೊದಲಾದ ಸಮಸ್ಯೆಗಳಿಂದ ಪರಿಹಾರ ಪಡೆಯುತ್ತಾರೆ. ಇದಲ್ಲದೆ ಆರೋಗ್ಯದಲ್ಲಿ ಸುಧಾರಣೆಯಾಗುವ ಸಾಧ್ಯತೆಯೂ ಇದೆ. ಕುಂಭರಾಶಿಯವರಿಗೆ ಚಂದ್ರನ ರಾಶಿಯನ್ನು ಬದಲಾಯಿಸುವುದು ಪ್ರಯೋಜನಕಾರಿಯಾಗಿದೆ. ಯಾರದ್ದಾದರೂ ಹಣವು ದೀರ್ಘಕಾಲದವರೆಗೆ ಸಿಕ್ಕಾಕಿಕೊಂಡಿದ್ದರೆ ನವೆಂಬರ್ ಅಂತ್ಯದೊಳಗೆ ಅಂಗಡಿಯವರು ಅದನ್ನು ಮರಳಿ ಪಡೆಯಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಉದ್ಯಮಿಗಳ ಬಾಕಿ ಕೆಲಸಗಳು ಪೂರ್ಣಗೊಳ್ಳುವ ಸಾಧ್ಯತೆ ಇದೆ.